ನೋಡೋಣ ಹಚ್ಚೋಣ ಅಂತಂದೇಳಿ ಹಚ್ಚಿದೆ, ಫುಲ್ ಎಲ್ಲ ಹಬ್ಕೊಂಡ್ ಹಬ್ಕೊಂಡ್ ಬಿಟ್ಟದ್ದು.
ಹರ್ಕೊಂಡೈತೆ.
ಇದು ಕಾಫಿ ಪ್ಲಾಂಟ್.
ಇದು ಕಾಫಿ ಗಿಡ.
ಹಾ, ಕಾಫಿ ಗಿಡ.
ಓಕೆ, ಇಲ್ಲಿ ಚೆನ್ನಾಗಿ ಬೆಳೆದೈತ್ರಿ ಇದು.
ಹಾ, ಚೆನ್ನಾಗೈತಿ. ಅಲ್ಲಿ ಆ ಕಡೆ ಐತಿ.
ಓಕೆ,
ಆಮೇಲೆ ಇದು ಸೀತಾಫಲ ಗಿಡ.
ಸೀತಾಫಲ.
ಸೀತಾಫಲ ಎಲ್ಲ ಚೆನ್ನಾಗಿ ಸ್ವೀಟ್ ಇರ್ತಾವ ಹಣ್ಣುಗಳೆಲ್ಲ.
ಹ್ಞೂ, ಓಕೆ.
ಬಾಳೆ ಬಾಳೆ ಗಿಡ, ಬಾಳೆ ಗಿಡ ಇದು ವರ್ಷಕ್ಕೊಂದ್ ಒಂದ್ಸಲಿ ಗೊನಿ ಬಿಡುತ್ತ, ಇದು ಗೊನಿ ಬಿಡುತ್ತ.
ಒಂದು ಒಂದು ಒಂದು
ಆಮೇಲೆ ಇದು ಎಲಿ ಬಳ್ಳಿ,
ಯಾವ ಎಲ್ಲಿ ಮೇಡಮ್ ಇರೋದು?
ಇದು ಕರೆ ಎಲೆ ಇದು.
ಹಾಂ ಹಾಂ ಇದು ಕಾಫಿ ಅಲ್ವಾ?
ಹಾ ಹಾ ಅದು ಕಾಫಿ, ಅದು ಕಾಫಿ, ಅದು ಎಲಿ ಬಳ್ಳಿ ಇದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಹಲಸಿನ ಗಿಡ. ಹಾ, ಇದು ಹಲಸಿ ಜಾಗ ಇಲ್ಲ, ಆಮೇಲೆ ನೆರಳು ಬಂದ್ಬಿಡ್ತೈತ್ರಿ ಇಲ್ಲಿ ಹೊರಗೆ ಎಲ್ಲ ಗಿಡಗಳು ಅದಾವಲ್ಲ, ಹಂಗಾಗಿ ಸ್ವಲ್ಪ.
ಓಕೆ. ಇದ್ದಿದ್ರೊಳಗೆ ಹಾಂ ಹಾಂ ಇದು ಅಡಿಕೆ ಅಡಿಕೆ ಮರಕ್ಕೆ ಬೆಳೆಸಿರಿ ಇದನ್ನ ಎಲ್ಲಿ?
ಹಾ, ಇದು ಅಡಿಕೆ ಮರ ಇದು. ಇದು ಎಲ್ಲ ಗೊನಿನೂ ಫುಲ್ ಎಲ್ಲ ಹಂಗ ಬಿಟ್ಟ ಬಿಡ್ತತಿ, ಒಣಗ ಒಣಗೆ ಒಣಗ್ತದ. ಹ್ಮ್, ಇದಕ್ಕ ಬರತ್ರಿ ಇದು. ಮತ್ತೆ ಇಲ್ಲೆಲ್ಲ ಹೊರಗ್ ನೆಳ್ಳ ಐತಲ್ಲ, ಸ್ವಲ್ಪ ನೆಳ್ಳ ಬೇಕ ಅಡಿಕೆ ಮರಕ್ಕೆಲ್ಲ.
ಓಕೆ, ಇದು ಏನು ಎದಕ್ಕೆ ಬರುತ್ತೆ ಮೇಡಮ್ ಅವ್ರು ಗೊತ್ತಾ?
ಇದು ಪಾರಿಜಾತ ಇಲ್ಲಿ, ಇದು ಪಾರಿಜಾತ ಔಷಧಿಗೆಲ್ಲ ಬರುತ್ತಾರೆ, ಔಷಧಿಗೆಲ್ಲ ಬರುತ್ತೆ ಇದು.
ಪಾರಿಜಾತ ಔಷಧಿ ತಯಾರಾಗುತ್ತೆ. ಹಾಂ
ಇದು ಪಾರಿಜಾತ ಗಿಡ ಇದು.
ಹಾಂ
ಇದು ಶುಗರ್ಗೆ ಕೂಡ ಬರುತ್ತೆ ಇದ್ರದ್ದು ಎಲೆ.
ಹಾಂ
ಹಾ, ಎಲೆ ಇದನ್ನ ದಮ್ಮು ಈ ತರ ಎಲ್ಲ ಇದ್ರೆ ಇದ್ರದ್ದು ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು.
ಕುಡಿಬೋದು.
ಆಮೇಲೆ ಪಾರಿಜಾತ ಹೂ ಏನೇ ಇರುತ್ತಲ್ಲ ಅದನ್ನ ಸೆಂಟ್ ಕೂಡ ಮಾಡ್ತಾರ ಅದರಿಂದ.
ಓಕೆ ಮೇಡಮ್. ಹಾಂ ಹಾಂ
ಅದರಿಂದ ಇದರಿಂದ ಬಹಳ ಉಪಯೋಗ ಇದೆ.
ಒಳ್ಳೆ ಸ್ಮೆಲ್ ಇರುತ್ತೆ ಮೇಡಮ್ ಅವ್ರು. ಅದು ಹೂವು ಅರಳಿ ಬಿಟ್ರೆ ಇಡೀ ಮನೆ ತುಂಬ ಸ್ಮೆಲ್ ಆಗುತ್ತೆ ಅದು.
ಸ್ಮೆಲ್ ಮಸ್ತ್ ಸ್ಮೆಲ್ ಇರುತ್ತೆ.
ಒಳ್ಳೆ ಸ್ಮೆಲ್, ಸುಗಂಧ.
ಹ್ಮ್, ಎಲ್ಲ ಉದುರಿರ್ತೈತಲ್ಲ ಇಲ್ಲಿ, ಸ್ಮೆಲ್ ಎಲ್ಲ ಚೆನ್ನಾಗಿರುತ್ತೆ ಇದು.
ಓಕೆ ಮೇಡಮ್. ಹ್ಞೂ
ಆಮೇಲೆ ಇದು ತೆಂಗಿನ ಗಿಡ, ತೆಂಗಿನ ಮರ ಒಟ್ಟ ನಾಲ್ಕು ತೆಂಗಿನ ಮರ ಐತಿ.
ಓಕೆ, ಇನ್ನೂ ಕಾ ಇದು ಕಾ ಇದು ಕಾಪ್ ಬಂದಿಲ್ಲ.
ಹ್ಮ್, ಇದು ಬಂದಿಲ್ಲ ರೀ, ಉಳ್ಕಿದ್ದೆಲ್ಲ ಬಂದವು.
ಬಂದವು
ಅವು ಎಲ್ಲ ಡೈಲಿ ಕುಡ್ದು ಕುಡ್ದು ಅವನ್ನ ಕಾಯೆಲ್ಲ ಕ ಇದನ್ ಮಾಡಿ, ಆಮೇಲೆ ಅದ್ರದ ನಾನು ಕೊಬ್ಬರಿ ತೆಗೆದು ಸ್ವಲ್ಪ ಎಳೆ ಕೊಬ್ಬರಿ ಇರುತ್ತಲ್ಲ ಅದು ಇಲ್ಲ ಮಿಕ್ಸಿ ಮಾಡಿ ಅದ್ರದ್ದು ಹಾಲು ಮಾಡಿ ಆ, ಜೋನಿ ಬೆಲ್ಲ ಹಾಕಿ ಎಲ್ಲ ಕುಡಿತಿದ್ವಿ ನಾವು ಅದನ್ನ ಬೇಸಿಗೆಗೆ.
ಚಟ್ನಿಗೆಲ್ಲ. ಅದು ಆ ಥರ ಮಾಡೋದ್ರಿಂದ ಏನು ಮೇಡಮ್ ಅವ್ರೆ?
ಹ್ಮ್, ಒಳ್ಳೆ ಆರೋಗ್ಯಕರ ಪೇಯ ಅಲ್ಲ.
ಹಾಂ ಹಾಂ
ಹೊರಗಡೆ ಹೋಗಿ ಆ ಜ್ಯೂಸು ಈ ಜ್ಯೂಸು ಕುಡಿಯೋದ್ಕಿಂತ ಹಾ ಇದನ್ನೇ ಕೋಲ್ಡ್ ಮಾಡ್ಕೊಂಡು ಹ್ಮ್ ನ್ಯಾಚುರಲ್.
ಬೇರೆ ಪೇಯ ಕುಡಿಯೋದಕ್ಕಿಂತ ಮನೆಯಲ್ಲಿ ಒಳ್ಳೆ ನ್ಯಾಚುರಲ್ ಪೇಯ ಪೇಯ. ಹೌದು. ಹಾಂ
ಹಾ, ಎಳ್ನೀರು ಅದನ್ನ ಎಳ್ನೀರ್ ಕುಡ್ದು ಡೈಲಿ ಬೇಸ್ ಬೇಸಿಗೆ ಒಳಗ ಎಳ್ನೀರ್ ಕುಡಿತಿದ್ವಿ ನಾವು.
ಹಾಂ ಹಾಂ ಹ್ಞೂ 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 ಹ್ಞೂ
ಅದ್ರದ್ದೇ ಕೊಬ್ಬರಿ ತಗೊಂಡು ಅದನ್ನ ಮಿಕ್ಸಿಗೆ ಹಾಕಿ ಅದ್ರದ್ದು ಹಾಲು ತೆಗೆದು ಜೋನಿ ಬೆಲ್ಲ ಹಾಕಿ ಅದು ತಂಪು ಆ, ತಂಪಾಗ್ತಿತ್ತಲ್ಲ ಅದರಿಂದ ಅದನ್ನ ನಾವೆಲ್ಲ ಕುಡಿತಿದ್ವಿ. ಆಮೇಲೆ ಎಲ್ಲಾರ್ಗು ನಮ್ ಫ್ರೆಂಡ್ಸ್ಗೆಲ್ಲ ಕೊಟ್ಟಿವಿ, ಅವರು ಖುಷಿ ಪಟ್ರು, ಚೆನ್ನಾಗಾಯ್ತು ಅದ್ ನಾನು ಮಾಡ್ಕೊಂಡ್ ಕುಡಿತೀನಿ ಅಂತ ಅವರು ಮಾಡ್ಕೊಂಡ್ ಕುಡಿದ್ರು ಮನೇಲಿ.
ಕುಡಿತಿದ್ರಿ ಬೇಸಿಗೆ ಒಳಗೆ ಇದನ್ನೆಲ್ಲ ಯೂಸ್ ಮಾಡೀರಿ. ಓಕೆ ಮೇಡಮ್. ಹ್ಞೂ ಓಕೆ ಮೇಡಮ್. ಓಕೆ, ಈಗ ಹಾಂ ಮುಂದೆ.
ಹಾ, ಮುಂದ್ಗಡೆನು ಇನ್ನೊಂದ್ ಸ್ವಲ್ಪ ಗಿಡಗಳು ಐತಿ, ನಾನ್ ತೋರಿಸ್ತೀನಿ ಬನ್ನಿ.
ಓಕೆ. ಹಾಂ ಹಾಂ ಎಲ್ಲಿ ಜಾಗ ಬಿಟ್ಟಿಲ್ಲ ಮೇಡಮ್ ರೀ, ಎಲ್ಲ ಕಡೆಗೂ ಪ್ಲ್ಯಾಂಟ್ಸ್ ಹಚ್ಚಿಬಿಟ್ಟಿದ್ದೀರಿ.
ಇಲ್ಲ ಇಲ್ಲ ರೀ, ಇಲ್ಲ ಇಲ್ಲ, ಎಲ್ಲೂ ಬಿಟ್ಟಿಲ್ಲ ನಾನು.
ಓಕೆ,
ಏನು ಇದು ಇದ್ರದ್ರಿ ಇದು ಆ ಇನ್ನೂ ಬಿಟ್ಟಿಲ್ಲ ಇದು.
ಹಾಂ ಸರಿ.
ಆ, ನಾಗಲಿಂಗ ಪುಷ್ಪ ಗಿಡ ಇಲ್ಲಿ ಇಲ್ಲಿ ಇರೋದು, ಅದ್ ಮೇಲೆ ಇರೋದು.
ಹಾಂ, ಇದು ನಾಗಲಿಂಗ ಪುಷ್ಪ ಗಿಡ.
ಹಾ, ನಾಗಲಿಂಗ ಪುಷ್ಪ.
ಇದೇನು ಪೂಜೆಗೆ ಬಳಸ್ಬೋದು?
ಹಾ, ಪೂಜಾ ಕ್ರಿಯೆ ಅದು.
ಹಾಂ
ನಾಗ್ಲಿ ಆ, ಅಂದ್ರೆ ನಾಗಪ್ಪ ಹೆಡಿ ಹಿಂಗ ಇರುತ್ತೆ ರೀ, ಅದ್ರೊಳಗನ ಆ, ಲಿಂಗು ಇರುತ್ತ, ಆ ತರ ಹೂ ಬಿಟ್ಟಿರ್ತೈತೆ ಅದು.
ಹಾಂ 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 ಹಾಂ
ಹಾ, ಅದನ್ನ ಅದು ಕೂಡ ಹಚ್ಚಿವಿ ನಾವು, ಅದು ಇನ್ನೂ ಹೂ ಬಿಟ್ಟಿಲ್ಲ, ಅದು ಬಿಡ್ಬೇಕದು.
ಹ್ಮ್.
ಸಾವಯವ ಗೊಬ್ಬರ ಮಾಡ್ಲಿಕ್ಕೆ.
ಸಾವಯವ ಗೊಬ್ಬರ ಮಾಡ್ಲಿಕ್ಕೆ
ಹ್ಮ್ ಮನೆಯಲ್ಲೇ ಇರ್ತಕ್ಕಂತ ಅಡಿಗೆ ಉತ್ಪನ್ನಗಳು, ವೇಸ್ಟ್.
ಏನೇ ಇದ್ರು ಇಲ್ಲಿ ಹಾಕ್ಬಿಡೋದು, ಎಲ್ಲಿ ಬೇಕು ಅಲ್ಲಿ
ಹಾ.
ತರಕಾರಿದೆಲ್ಲ ಸಿಪ್ಪೆ ಅದೆಲ್ಲ ಇರುತ್ತಲ್ರಿ, ಅದನ್ನೆಲ್ಲ ತಗೊಂಡು ಇದು.
ಬಿಸಾಕಂಗಿಲ್ಲ. ಓಕೆ, ಪ್ಲಾಸ್ಟಿಕ್ ಒಂದ್ ಬಿಟ್ಟು ಎಲ್ಲ ಇದ್ರಲ್ಲ
ಹಾ.
ಇಲ್ಲಿ ಬಿದ್ದಿರ್ತಕ್ಕಂಥ.
ಎಲ್ಲ ಇಲ್ಲಿ ಹಾಕ್ತೀವಿ.
ಹ್ಮ್, ಇಲ್ಲೇ ಹಾಕಿ.
ಶಿಸ್ತು, ಇದೊಂದು ಸ್ವಚ್ಛತೆಯಾಗಿ ಇಟ್ಕೊಳ್ಳೋದು.
ಇದು ಬ್ರಹ್ಮಕಮಲ.
ಬ್ರಹ್ಮಕಮಲ ಎಲ್ಲೈತೆ ಮೇಡಮ್?
ಹಾ ರೀ, ಇಲ್ಲಿದೆ ನೋಡಿ.
ಇದು ಹಾ ಬ್ರಹ್ಮಕಮಲ.
ಹಾ, ಇದು ಬ್ರಹ್ಮಕಮಲ.
ಇದು ವರ್ಷಕ್ಕೊಂದ್ಸರಿ ಅರಳುತ್ತಾ?
ವರ್ಷಕ್ಕೊಂದೇ ಸರಿ. ಹ್ಮ್, ವರ್ಷಕ್ಕೊಂದ್ಸರಿ ಶ್ರಾವಣ ಮಾಸದಲ್ಲಿ ಹಿಂಗ್ ಬಿಡುತ್ತಾರೆ ಅದು.
ವರ್ಷಕ್ಕೊಂದೇ ಸರಿ. ಹಾ ಹಾ
ಆಮೇಲೆ ಇದು ಹಂಗೆ ಒಂದ್ ಇದ್ರದ್ದು ಹ್ಮ್ ಅದು ಏಲಕ್ಕಿ, ಅದ್ಯಾವ್ದು ಲವಂಗ ಮೆಣಸಿನ್ಕಾಯಿ ಅಂತಾರಲ್ರಿ, ಖಾರ ಫುಲ್ ಇರ್ತೈತೆ ಅದು, ಲವಂಗ ಮೆಣಸಿನ್ಕಾಯಿ ಅಂತ.
ಹಾ ಆ ಥರ ಆಯ್ತು. ಹಾ ಹಾ
ಇದು ಏ, ಇದು ಕೂಡ ಹಾಕಿವಿ.
ಹಾ ಹೌದು.
ಇದು ಇದು ರೀ ಇದು ಆ, ಇದೇನೈತಲ್ಲ, ಈಗ ಬೆಳಿಗ್ಗೆ ನಾನು ಆ, ಜೇನುತುಪ್ಪ, ನಿಂಬೆಹಣ್ಣು, ನೀರು ಅದೆಲ್ಲ ಕುಡಿತಿರ್ತೀನಲ್ಲ, ಅದ್ರದ್ದು ಸಿಪ್ಪೆ ಇರುತ್ತಲ್ಲ, ಸಿಪ್ಪೆ ಅದನ್ನ ಬಿಸಾಕದೇನ ಅದಕ್ಕೆ ನಾನು ಸ್ವಲ್ಪ ಸಕ್ರೆ, ಸ್ವಲ್ಪ ಉಪ್ಪು, ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ.
ಹಾ ಹಾ ಹ್ಮ್. ಹಾ ಹಾ ಲಿಂಬು ಲಿಂಬೆಕಾಯಿ ಸಿಪ್ಪಿನ?
ಅದು ಲಿಂಬೆಕಾಯಿ ಸಿಪ್ಪಿ. ಹಾ, ಸಿಪ್ಪಿ.
ಹಾ ಹಾ ಸಿಪ್ಪಿ ಕೂಡ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಇದನ್ನ ವೇಸ್ಟ್ ಮಾಡ್ಬಾರ್ದಲ್ಲ, ಇದನ್ನ ಸಿಪ್ಪಿನೇ ಬಿಸಾಕದೇನು. ಹಾ, ಸಿಪ್ಪಿನೇ ತಿನ್ನಕಂತೇಳಿ ನಾನು ಇದಕ್ಕೆ ಸಕ್ರೆ, ಒಂದ್ ಸ್ವಲ್ಪ ಉಪ್ಪು, ಅರ್ಶಿನ ಪುಡಿ ಹಾಕಿ ಕಲ್ಸಿಟ್ಟಿರ್ತೀನಿ.
ಹ್ಮ್.
ಅದೆಲ್ಲ ಸ್ವಲ್ಪ ಕಳ್ತಿಂದೆ ಒಂದ್ ಎರಡ್ ದಿವ್ಸ ಆಗಿಂದೆ ಸ್ವೀಟ್ ಬರ್ತೈತೆ ಅದು, ತಿನ್ಬೋದು ಅದನ್ನ.
ಹಾ
ಜ್ಯೂಸ್ ಏನ್ ಕುಡಿಯಂಗಿಲ್ಲ, ಇದನ್ನ ಸಿಪ್ಪಿ ಹಿಂಗ್ ತಿನ್ನೋದು ಇದನ್ನ ಅಷ್ಟೇ, ಉಪ್ಪಿನಕಾಯಿ ತರ ಹಂಗೆ.
ಜ್ಯೂಸ್ ಏನು? ಹಾ ತಿನ್ನು.
ಹಾ, ಕೈಯಾಗ ಹಾಕೊಂಡು ಹಂಗೆ ತಿನ್ನೋದು, ತುಂಬಾ ಚೆನ್ನಾಗಿ ಟೇಸ್ಟ್ ಇರುತ್ತೆ.
ಹಾಂ ಓಕೆ ಮೇಡಮ್.
ಏನೇ ಮಾಡಿದ್ರು ಪ್ಲಾಸ್ಟಿಕ್ ಯೂಸ್ ಮಾಡ್ಬಾರ್ದು ಅಂತ ಬಾಟಲ್ ಒಳಗ ಹಾಕಿಡ್ಬೇಕು.
ಹಾಂ, ಸೊ ಅದಕ್ಕೆ ಗಾಜಿನ ಬಾ ಬಾಟ್ಲಿಗಳನ್ನ ಯೂಸ್ ಮಾಡಬೇಕು, ಜಾಸ್ತಿ
ಹಾ, ಉಪ್ಪಿನಕಾಯಿ ಇಂಥವೆಲ್ಲ ಪುಡಿ ಚಟ್ನಿಗಳು ಆ, ಗಾಜಿನ ಬಾಟ್ಲಿ ಒಳಗ ಹಿಂಗೆಲ್ಲ ಹಾಕಿ ಇದನ್ ಮಾಡಿ ಇಟ್ಟಿರ್ತೀವಿ.
ಹಾಕೋದು. ಫಿಲ್ಟರ್ ಕೂಡ ಇದೆ ಇಲ್ಲೇ.
ಹಾ, ನೀರಿನ ಫಿಲ್ಟರ್ ಐತೆ ಅಲ್ಲಿ ಹೊರಗಡೆ ಒಂದ್ ಐತಿ ಫಿಲ್ಟರ್ ಹೊರಗೊಂದು.
ಫಿಲ್ಟರ್ ಇದೆ. ಹ್ಞೂ ಹ್ಞೂ ಓಕೆ.
ಆಮೇಲೆ ಕೆಲ್ಸದವ್ರೆಲ್ಲ ಬರ್ತಿರ್ತಾರಲ್ಲ, ಹ್ಮ್ ಕೆಲ್ಸದವ್ರು ಅದು ಬರ್ತಿರ್ತಾರಲ್ಲ, ನೀರಿಗೆ ಅವ್ರಿಗೆ ಒಂದು ಹೊರಗೆ ಓವನ್ ಏನ್ರ ಒಂದು ಬಿಸಿ ಮಾಡೋದು ಅಥವಾ ಏನಾದ್ರು ಬಿಸ್ಕಿಟ್ ಗಿಸ್ಕಿಟ್ ಏನ್ರ ಮಾಡ್ಬೇಕಂದ್ರೆ.
ಇಲ್ಲೆಲ್ಲ ಸ್ಟೋರೇಜ್ ಇದೆ. ಓವನ್ ಏನು? ಹ್ಞೂ ಹ್ಞೂ ಓಕೆ ಮೇಡಮ್, ಇಲ್ಲೇ ಪಕ್ಕದಲ್ಲಿನೇ ಇದು ಜಗಲಿ.
ಹ್ಮ್.
ಆಮೇಲೆ ಇದು ಬೆಡ್ರೂಮ್, ಇದು ಬೆಡ್ರೂಮ್ ಇಲ್ಲೇ ಹೊರಗಡೆನ ಸ್ವಲ್ಪ ಗಿಡಗಳೆಲ್ಲ ಕಾಣ್ಲಿ ಅಂತ ಹೇಳಿ ಹ್ಮ್ ಈ ತರ ಗ್ಲಾಸ್ ಹಾಕ್ಸಿ ಇದು ಮಾಡಿದ್ದು.
ಕಾಣ್ಲಿ ಆ ಥರ ಇದು ಗ್ಲಾಸ್ ಇದು ಮಾಡೋದು. ಹಾಂ,
ಗಿಡಗಳೆಲ್ಲ ಹೊರಗೆ ಗಿಡನೂ ಕಾಣಿಸ್ತೈತಿ, ಸ್ವಲ್ಪ ಇದನ್ನು ಇರ್ತತಲ್ಲ, ಸೊ ಬೆಳಕು ಆಗುತ್ತಾ, ಆಮೇಲೆ ಹೊರಗೆಲ್ಲ ಗಿಡಗಳೆಲ್ಲ ಕಾಣ್ತಾ ಗ್ರೀನ್ರಿ ಚೆನ್ನಾಗ್ ಅನ್ಸುತ್ತೆ ಅಂತ ಹೇಳಿ ಗ್ಲಾಸ್ ಮಾಡ್ಸೋದು ಇದನ್ನ.
ಫುಲ್ ಎ ಸಿ ಇದೆ ರೂಮ್. ಹೊರಗಡೆ ಶಬ್ದನೇ ಬರಲ್ಲ ಇಲ್ಲಿ, ಎಲ್ಲ ಗ್ಲಾಸ್ ಕವರ್ ಐತಲ್ರಿ, ಹಿಂಗಾಗಿ ಬರಲ್ಲ.
ಹಾ ಬರಲ್ಲ. ಹ್ಮ್ ಗ್ಲಾಸ್ ಐತಲ್ಲ ಅದು.
ಓಕೆ.
ಇದನ್ ಮಾಡಲ್ಲ ನಾನು, ಇಡಲ್ಲ ಮನೇಲಿ.
ಹಾಂ, ಯೂಸ್ ಇಲ್ಲ. ಹಾಂ
ಹ್ಮ್ ಜಾಸ್ತಿ ಈ ತರ ಪ್ಲಾಂಟ್ಸ್ ಅಲ್ಲಿ ಹೊರಗ ಡೈನಿಂಗ್ನಾಗ ಇಟ್ಟಿನಲ್ಲ ಆ ತರ ಪ್ಲಾಂಟ್ಸ್, ಆಮೇಲೆ ಹೂಗಳು ಹಾಕಿಟ್ಟಿರ್ತೀನಿ.
ಹಾಂ ಹಾಂ. ಇದೆಲ್ಲ ವುಡ್ ಟಚ್ ಇದೆ ಇದು.
ಹಾ ವುಡ್ ಅದೆಲ್ಲ.
ಯಾವ ಡೆಕೋರೇಷನ್ ಒಳ್ಳೆ ಡೆಕೋರೇಷನ್.
ಹ್ಮ್
ಓಕೆ,
ಟೇಬಲ್ ಮ್ಯಾಗೆಲ್ಲ ಹೂವೆಲ್ಲ ಹಾಕಿಟ್ಟಿರ್ತೀನಿ. ಅದು ಇರ್ಲಿಲ್ಲ, ಇವಾಗ ಸಿಕ್ಲಿಲ್ಲ, ಹಂಗಾಗಿ ತೆಗ್ದೀನಿ ಅದನ್ನ.
ಇವತ್ತು ಹಾಂ. ಈ ಸೊಳ್ಳೆ ಒಂದು ಬರಬಾರ್ದು.
ಹಾ ಸೊಳ್ಳೆ ಆದ್ರೂ ಬರ್ತತಿ.
ಹ್ಮ್. ಓಕೆ, ಇಲ್ಲಿ
ಇದು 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 ಸೀತಾಫಲ ರೀ, ಆ ರಾಮಫಲ ಇದು.
ರಾಮಫಲ.
ಹಾ ರಾಮಫಲ ಅಂತ ಇದು ಸೀತಾಫಲ.
ಹಾಂ ಹಾಂ.
ಆಮೇಲೆ ಆ ಇಲ್ಲಿ ಇದು ಇದೆ ಸಂಪಿಗೆ ಗಿಡ.
ಸಂಪಿಗೆ ಹೂವು.
ಹಾ ಸಂಪಿಗೆ ಗಿಡ ಇದು,
ಹಾಂ, ಇದು ಗಿಡ ಆಗುತ್ತೆ ಅದು, ಕಾಯಿ ಬೇರೆ ಬಿಟ್ಟರೆ.
ಸಂಪಿಗೆ ಗಿಡ ರೀ. ಹಾ ಸಂಪಿಗೆ ಗಿಡ ಇದು ಹೂ ಹೂವೆಲ್ಲ ಬಿಟ್ಟು ಈಗ ನೆಕ್ಸ್ಟ್ ಈಗ ಕಾಯಿ ಬಿಟ್ಟೈತಿ ಇದು.
ಹಾಂ ಹಾಂ
ಕಾಯಿ ಬಿಟ್ಟು ಆಮೇಲೆ ಇದಾಗುತ್ತೆ. ಇಲ್ಲಿನೂ ಒಂದು ಎಲಿ ಬಳ್ಳಿ ಹಬ್ಸಿನಿ ಒಂದು ಸಂಪಿಗೆ ಗಿಡಕ್ಕ.
ಹಾಂ, ಅಲ್ಲೊಂದಿದೆ.
ಹ್ಮ್ ಸಂಪಿಗೆ ಗಿಡಕ್ಕ.
ಓಕೆ,
ಆಮೇಲೆ ನೆಲ್ಲಿಕಾಯಿ ಗಿಡ ಇದು, ಇದು ಕಡಗೋಲ್ ನೆಲ್ಲಿಕಾಯಿ ಐತಲ್ಲ, ಇದು ಫುಲ್ ಜಗ್ಗಿ ಬಿಡ್ತೈತಿ.
ನೆಲ್ಲಿಕಾಯಿ ಗಿಡ, ಕಡಗೋಲ್ ನೆಲ್ಲಿಕಾಯಿ ಅಂತಾರಲ್ರಿ. ಹಾಂ, ಕಡಗೋಲ್ ಇದ್ದಂಗೆ ಇರುತ್ತೆ ಅದು, ಅದಕ್ಕೆ ಕಡಗೋಲ್ ನೆಲ್ಲಿಕಾಯಿ ಅಂತಾರೆ.
ಹಾ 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 ಇಷ್ಟಿಷ್ಟೇ ಕಡಗೋಲ್ ನೆಲ್ಲಿಕಾಯಿ. ಆಮೇಲೆ ನೀರ್ಲೆ ಗಿಡ, ನೇರ್ಲೆ ಹಣ್ಣೆಲ್ಲ ಬಿಟ್ಟಾವ ನೋಡ್ರಿ ಇಲ್ಲೆಲ್ಲ.
ಹಾಂ, ಹೌದು, ಬಿಟ್ಟೈತೆ, ಆಗೈತಲ್ರಿ ಆಗ್ಲೇ.
ಹಾ ಬಿಟ್ಟೈತ್ರಿ ಅದು ನೀರ್. ಅದು ಇಲ್ಲೆಲ್ಲ ರೋಡ್ಗೆ ಅದ್ರ ನಾನೇ ಹಚ್ಚಿದ್ದು ಗಿಡ ಇಲ್ಲಿ.
ಓಕೆ, ಫುಲ್ ನಿಮ್ಮ ಮನೆ ಮುಂದೆ ಎಲ್ಲ ಗಿಡಗಳೇ ಇದ್ದಾವೆ, ಎಲ್ಲಿ ನೋಡಿದ್ರು ಗಿಡ ಮರ. ಹಾಂ, ಸಾಹಿತ್ಯಕಾರರ ಮನೆ ಅಂದ್ರೆ ಹಿಂಗೆ ಇರುತ್ತಲ್ಲ.
ಹ್ಮ್ ಇವೆಲ್ಲ ನಾವೇ ಹಚ್ಚಿದ್ ಗಿಡಗಳು ಇವು.
ಹಾಂ ಮೇಡಮ್ ಅವರೇ.
ಹಾ ಆಮೇಲೆ ಅದು ಪತ್ರಿ, ಪತ್ರಿ ಗಿಡ ಐತಿ ಇಲ್ಲಿ.
ಹಾಂ, ಪತ್ರಿ ಗಿಡ,
ಹ್ಮ್
ಬಿಲ್ವ ಪತ್ರಿ ಗಿಡ.
ಹಾ ಬಿಲ್ಪತ್ರೆ ಗಿಡ ಮೂರ್ ದಳದ್ದು.
ಇದು ಒಂದೇ ದಳದ, ಮೂರು ದಳದ ಇದು, ಮೂರು ದಳದ್ದು.
ಹ್ಮ್ ಮೂರ್.
ಇದು ಕೂಡ ಮನೆ ಮುಂದೆನೆ ಹಚ್ಚಿದ್ರಿ ಇದನ್ನ.
ಹ್ಮ್ ಇದು ದೇವಗಣಗ್ಲಿ ಇದು.
ದೇವಗಣಲ್ಲಿ
ಹಾ ದೇವಗಣಗ್ಲಿ, ದೇವಗಣಗ್ಲಿ. ಇದು ಬದಾಮಿ ಗಿಡ, ಬದಾಮಿ ಗಿಡ, ತೆಂಗಿನ ಗಿಡ.
ಬಾದಾಮಿ.
ಸರ್ ಬಿಜಿ ಅದಾರ.
ಇದು ರೀ, ಇದು ಹೂ ಬಿಡ್ತ್ರಿ ವೈಟ್ ಕಲರ್ದು.
ಹಾ,
ಅದು ಅದು ದೇವ್ರಿಗೆನ ಏರ್ಸ್ತೇವೆ.
ದೇವ್ರಿಗೆ ಏರ್ಸ್ತೀರಿ ಮೇಡಮ್.
ಹಾ, ದೇವ್ರಿಗೆಲ್ಲ ಏರ್ಸ್ತೇವೆ.
ಹೂ ಗಿಡಗಳನ್ನ ಜಗ್ಗ ಹಚ್ಚಿರಿ.
ಹ್ಮ್ ಹೂ ಗಿಡ ಒಟ್ಟ ಇದಾಗಲ್ಲ ರೀ, ನೆಳ್ಳಾಗಿದ್ದಕ್ಕ ಹಿಂಗ ಸ್ವಲ್ಪ ಬೆಳ್ಯಾಕ ಇದಾಗತ್ತ. ಇಲ್ಲಿ ಬೆಳಿತಾವ, ಆದ್ರ ಹೂ ಬಿಡಲ್ಲ, ಸ್ವಲ್ಪ ಹೂ ಬಿಡೋದು ಕಡಿಮೆ.
ಇದಾಗತ್ರಿ ಎಲ್ಲ. ಹಾ, ಅಂದಾನಪ್ಪ ವೀರಭದ್ರಪ್ಪ ಬಂಗಾರ ಶೆಟ್ರು.
ಇಲ್ಲಿನ ಇದ್ರದ್ದು ಬಲ್ ಬಳ್ಳಿ ಐತಿ, ಎಲಿ ಬಳ್ಳಿ ರೀ.
ಹಾ,
ಇದಕ್ಕನ ಸಂಪಿಗೆ ಗಿಡಕ್ಕನ ಎಲಿ ಬಳ್ಳಿ ಹಾಕ್ತೀನಿ.
ಓಕೆ ಮೇಡಮ್.
ನಾನು ಎರಡು ವರ್ಷ ಇನ್ನರ್ ವೀಲ್ ಪ್ರೆಸಿಡೆಂಟ್ ಆಗಿದ್ದೆ.
ಕ್ಲಬ್ ಅಲ್ಲಿ ಹಾ.
ಹ್ಮ್ ಫೌಂಡರ್ ಪ್ರೆಸಿಡೆಂಟ್ ನಾನು.
ಓಕೆ.
ಹಾ, ಅಲ್ಲಿಂದಾನೇ ನಮ್ದು ಜರ್ನಿ ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್
ಈಗ ನಮ್ದು ಏಳನೇದವರು ಪ್ರೆಸಿಡೆಂಟ್ ಈಗ ಇರೋದು ಶಾರದಾ ಶೆಟ್ಟರ್ ಅಂತ.
ಓಕೆ. ಹ್ಮ್ ಹ್ಮ್
ನೆಕ್ಸ್ಟ್ ವಂದನಾ ಗೋಗಿ ಅಂತ, ಮಹಾವೀರ್ ಶಾಪ್ ಐತಲ್ಲ ಅವರು ಮಿಸ್ಸಸ್.
ಹಾ,
ಇದು ನನಗೆ ಕೊಟ್ಟಿರೋದು ಎರಡು ವರ್ಷ ನಾನು ಪ್ರೆಸಿಡೆಂಟ್ಶಿಪ್ ಮುಗಿಸಿದ್ನಲ್ಲ, ಅದು ಕೊಟ್ಟಿರೋದು ಅವಾರ್ಡ್.
ಹಾ, ಅವಾರ್ಡ್.
ಹ್ಮ್ ಹಾ, ನಾನೇ ಆಗಿದ್ದೆ.
ಹಾ, ಹ್ಮ್
ಹ್ಮ್ ಮಗಳು, ಮಗ, ನಮ್ಮ ಮನೆಯವರು, ನಾನು, ನಮ್ಮ ಫ್ಯಾಮ್ಲಿ ಅದು.
ಹ್ಮ್ ಹ್ಮ್ ಹ್ಮ್. ಇದು ಒಂಥರ ಗಡಿಯಾರದೊಳಗನ ಮಾಡ್ಸಿರೋದು ಮಾಡ್ಸಿರೋದ ಅದು ತಂದಿದ್ದು ಮೇಡಮ್ ಅದು.
ಹ್ಞೂನ್ರಿ, ಅದು ಇದು ಗಿಫ್ಟ್ ಕೊಟ್ಟಿದ್ರಿ ಅದನ್ನ.
ಹಾ ಮೇಡಮ್,
ಹಾ, ಆಮೇಲೆ ಇದು ಮಗ, ಅಳಿಯ, ಹಾ, ಹಳೆ ಅಳಿಯ ಮಗಳು.
ಇದು ಇದು ಕ್ಯಾಲೆಂಡರ್ ಆಗಿದೆ.
ಹಾ,
ಹಾ, ಸೂಪರ್. ಇವ್ರು ಎಲ್ಲಿರ್ತಾರೆ ಮೇಡಮ್?
ಇವರು ಬಾಗಲಕೋಟ್ನಾಗ ಇರ್ತಾರೆ. ಇವರು ಎರಡು ವರ್ಷ ಆಯ್ತು ಈಗ ಮದ್ವೆ ಆಗಿ.
ಹಾ ಹಾ
ಹಾ, ಅವರು ಲಾಯರ್, ಮಗಳು ಲಾಯರ್, ಅವ್ರ ಮಾವರು ಕೂಡ ಲಾಯರ್.
ಹಾ ಹಾ. ಓ ಸೂಪರ್.